ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳು. ಕ್ಲೀನಾಗಿ ಟಾರ್ಪಲ್ ಹಾಕಿದ್ದಾರೆ, ಇಲ್ಲೇ ಸ್ನಾನ ಮಾಡ್ಬೋದಾಯ್ತು. ಅಷ್ಟು ಮಳೆ ನೀರು ನೋಡಿ. ಅನಾಥಾಶ್ರಮ ಕೊಡೋನು ಹಳೆ ಬಟ್ಟೆಗಳು ನೋಡಿ ಯಾವ ಥರ ಜೋಡಿಸಿಕ್ಕಿದ್ದಾರೆ. ಮುದ್ದೆ ತಿನ್ನಕ್ಕೆ ನೋಡಿ ಎಲ್ಲರೂ ಹೆಂಗೆ ಕಾಯ್ಕೊಂಡು ಕೂತವ್ರೆ. ನಮ್ಮ ಗಾಡಿಗೆ ಇವತ್ತು ಹೊಸ ಬ್ಯಾಟ್ರಿ ಹಾಕ್ಸ್ತಾ ಇದೀವಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ. ಈಗ ಸೂರತ್ ಖಾಲಿ ಮಾಡ್ಕೊಂಡ್ಬಂದು ನನ್ನ ಬೆಂಜು 2 ದಿವಸ ಆಲ್ಟ್ ಆಗಿತ್ತು, ಖಾಲಿ ಆಗಿರಲಿಲ್ಲ. ಮತ್ತು ಐಚರು ಖಾಲಿ ಆಗಿತ್ತು, ಪೇಮೆಂಟ್ ಕೊಟ್ಟಿರಲಿಲ್ಲ, ಲೇಟ್ ಆಗೋಯ್ತು ಅಂತೇಳಿ. ಈಗ ಇಲ್ಲಿ ಸೂರತ್ ಪಾರ್ಕಿಂಗ್ ಬಂದು ಗಾಡಿ ಹಾಕಿದ್ದೀನಿ. ಸಿಕ್ಕಾಪಟ್ಟೆ ಮಳೆ, ಏನು ಮಾಡ್ತೀರಾ ನೋಡಿ. ನಮ್ಮ ಗಾಡೀಲಿ ನಮ್ಮ ಉಪ್ಪೇಣ್ಣವ್ರವ್ರೆ. ಉಪ್ಪೇಣ್ಣವ್ರು ಅಂದರೆ ನಮ್ಮ ಪುರುಷಣ್ಣ ಗಾಡಿಗೆ ಬಂದಿದ್ದು. ಇಲ್ಲಿ ನಮ್ಮ ಬೆಳಗಾಂ ಗಾಡಿಗಳು ಎಲ್ಲ ಇಲ್ಲೇ ಇದ್ದಾವೆ. ಎಲ್ಲ ನಮ್ಮ ಸಬ್ಸ್ಕ್ರೈಬರು, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳು ನೋಡಿ. ಇವರೇ ನಮ್ಮ ಉಪ್ಪಿಯವರು ಅಂತ, ನಮ್ಮ ಪ್ರತಾಪಣ್ಣನ ದೋಸ್ತು. ಗಾಡಿ ಹತ್ಕೊಂಡ್ ಮನಿಕೊಂಡು ಹಂಗೆ ಮನಿಕೊಂಡವ್ರೆ. ನೀರೆಲ್ಲ ಒಳಿಕೋಗೈತೆ, ಮನಿಕ ಹಂಗೆ. ಈಗೆಲ್ಲ ಟೀ ಕುಡಿಯೋದಾಯ್ತು. ಬೆಳಿಗ್ಗೆ ನಮ್ಮದು ಇಲ್ಲೇ ಲೋಡ್ ಇದೇ ಗೋಡನ್ ಲೋಡ್ ಆಗೋದು. ಇದು MRPL godown. ಈ ಟೀ ಕುಡ್ಕೊಂಡು ಈಗ ಸ್ವಲ್ಪ ಬಟ್ಟೆಗಳು ತಂದಿಲ್ಲ, ಬಟ್ಟೆ ತರ ಅಂತೇಳಿ ಸಂಡೆ ಬಜಾರ್ ಅಂತ ಐತೆ, ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ಒಳ್ಳೆಗೆ ಆಟೋ ಮಾಡ್ಕೊಂಡು ನೋಡಿ. ಸಿಕ್ಕಾಪಟ್ಟೆ ಮಳೆ ಗುರು. ಫ್ಲೇವರ್ ಇನ್ನೂ ಕನ್ಸ್ಟ್ರಕ್ಷನ್ ಮಾಡಿದಿಲ್ಲ, ನಡೀತಾ ಐತೆ. ಇವಾಗ ಚೋರ್ ಬಜಾರ್ ಬಂದಿದ್ದೀವಿ, ಎಲ್ಲ ಪರ್ಚೇಸ್ ಮಾಡ್ತಾ ಇದೀವಿ. ಏನಪ್ಪ ಅಂದರೆ ವೀಡಿಯೋ ಮಾಡಂಗಿಲ್ಲ, ಬೈತಾರೇನೋ.
ಗಾಡಿಗೆ
ಎಲ್ಲ ಚೆನ್ನಾಗಿರಲ್ಲ ಅಣ್ಣ.
ಕೇಳಿದ್ವಿ 300 ರೂಪಾಯಿ ಅಂತಿದ್ದಾನೆ.
ಏನು ಕಣ ಇದು?
ಮುಂದೆಗಡೆ ಶೇಪ್ ಇದ್ರ ಹತ್ರ ಮೇಲ್ಗಡೆ ಹಾಕಲ್ವಾ?
ಚೆನ್ನಾಗಿರಲ್ಲ,
ಜಾಸ್ತಿ ಹೆವಿ ಆಗೋಯ್ತದೆ.
ಓ, ಆಟೋದವನು ಎಲ್ಲಿ ಬಂದ್ಬಿಟ್ಟವನೆ. ಹಾಂ, ಇವೆಲ್ಲ ನಮ್ಮವಣ ನೋಡಿ.
ಅಲ್ಲಿ
ಇವೆಲ್ಲ ನಮ್ಮ ಐಟಮ್ಗಳಲ್ವ? ಚೆನ್ನಾಗವೆ, ಚೆನ್ನಾಗಲ್ವಾ?
ಪ್ಯಾಂಟ್ಗಳು ನೋಡಿ ಸರ್, ಚೆನ್ನಾಗಿವೆ.
ಏಯ್ ಸೂಪರ್ ಆಗೋಣ ಪ್ಯಾಂಟು.
ನಮ್ಗೆ ಬರಂಗಿಲ್ಲ ಇದು. ತಗೊಂಡಿದ್ದು ನಾವು.
ಏ ನೈಟ್ ಪ್ಯಾಂಟ್ ಅಂದರೆ ಇದು ಸ್ಟಿಚ್ ಹಿಡಿದ್ರೆ ಸೂಪರ್ ಆಗಿರ್ತವೆ.
ಚೆನ್ನಾಗಿದೆ ಇವು.
ನೋಡಿ ಫ್ರೆಂಡ್ಸ್, ಎರಡು ಕಾಣ್ತಾ ಇದೀವಿ. ಆ ಹುಡುಗಿನ ಸುಮ್ಮ ಹಾಕೊಳ್ಳಿ.
ಕಿತ್ನಾ है ಭಯ್ಯ? 100 100 ಎಕ್ಸ್ ಎಲ್ಲ 30 ರೂಪಾಯಿ ಅಂತೆ ನೋಡೋಣ.
120.
ಹಾಂ, 30 ರೂಪಾಯಿ. ಇದು ಚೆನ್ನಾಯ್ತಲ್ವ ಅಣ್ಣ? ಸಾಂಬಾರಲ್ವಾ? ಬೇಡ ಬೇಡ, ಬನ್ನಿ ಹೋಗೋಣ.
ಮುಂಚೆ
ಗಾಡಿ ಫುಲ್ ಕ್ಯಾಶ್ ಅದಂತ ಒರಿಜಿನಲ್ ತಗೊಂಬೋದು. ಹಾಗೆ ಸ್ನ್ಯಾಕ್ಸ್ ತಿನ್ಕೊಂಡು ಗಾಡಿ ಕಡೆ ಹೋಗೋಣ ಅಂತೇಳಿ ಹೊರಟು. ಅಲ್ಲಿಂದನು ಗಾಡಿ ಹತ್ರ ಬಂದಮೇಲೆ ನೋಡಿ ಎಲ್ಲ ಗಾಡಿಗಳಿಲ್ಲೇ ನಿಂತಿದ್ದೀವಿ. ಈಗ ಟೈಮ್ ಬಂದು 10, 10:30 ಆಗೈತೆ. ಇವ್ರು ಬಂದು ನಮ್ಮ ಬೆಳಗಾಮವರು, ನಮ್ಮ ಜೋಹನ್ನು ಅವ್ರ ಗಾಡಿ ಫ್ರೆಂಡ್ಸ್ ಎಲ್ಲ ಇವರು. ಹಾಗೆ ನಮ್ಮ ಬ್ರೋರ್ಸ್ ಎಲ್ಲ ಇಲ್ಲ ಕೂತಿದ್ದಾರೆ. ನಮ್ಮ ಭಟ್ರೇನೋ ಅಡುಗೆ ಮಾಡ್ತಾವ್ರೆ, ಏನು ಅಂತ ಗೊತ್ತಿಲ್ಲ. ನೋಡಿ ನಾವು ಒಗ್ಗರಣೆ ಹಾಕ್ತವ್ರೆ <laughs> ಎಲ್ರೂ. ನಾವು ಮೋಸ್ಟ್ಲಿ ಪಲಾವ್ ಗಿಲಾವ್ ಮಾಡ್ತೀನಿ ಅಂತಂದರು, ಇಲ್ಲ ಸಾಂಬಾರು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ.
ಆಯ್ತು, ಹಂಗಿಂತ ಇದೀರಲ್ಲ ಭಗವಾನ್ ಕಿ ನಾಮ್ ಪೇ.
ಸೂಪರ್ ಅಣ್ಣ ನೀನು ಹೆಂಗ?
ಯಾರ್ ಲಾಸ್ಟ್ ತಾನೇ ಗಿಡಕ್ಕೂ ಗಾಲ ಇದೆ. ಮತ್ತೆ ದಿವಸ ಹಾಕಿಲ್ಲ, ಇವಾಗ ಹಾಕ್ಬಾರ್ದು.
ಹಾಂ
ಭಗವಾನ್ ಕಿ ನಾಮ್ ಪೇ ಎತ್ತೆ ದಿವಸ ಗಾಲ ನಿಲ್ಲೆಲ್ಲ.
The next day.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಫುಲ್ಲು ಮಳೆ, ರಾತ್ರಿಯಿಂದ ಬಿಟ್ಟೇ ಇಲ್ಲ. ನಾವಿನ್ನ 6 ಗಂಟೆ ಅಂದ್ಕೊಂಡಿದ್ದೀರಣ, ಎದ್ರೆ ಅಲ್ಲೇ ಅಲ್ಲೇ 12 ಗಂಟೆ ಆಗೈತೆ. ಹಾ, ಯಾರು?
ಸ್ಟೀಲ್ ಗೇಟ್ ಹೊಡೆದು ಹಾಕವ್ನೆ ನಮ್ಮ ಹುಡುಗ ಇನ್ನೊಬ್ಬ.
ಓಹೋ, ನಮ್ಮ ಮೋನಿಷಾ ಗಾಡಿಯಿಂದ ಬಂದ್ಬಿಟ್ಟೈತಿ ಇಲ್ಲೇ. ಓ, ಅದು ನಮ್ಮ ಬೆಳಗಾಂ ಗಾಡಿ ಆ ಕಡೆ ಲಾಸ್ಟಲ್ಲಿ ಇರೋದು. ನೋಡೋಣ ನೀರು. ಅದೇ ನಾಷ್ಟ ಮಾಡ್ತಾರೆಲ್ಲ.
ನಮ್ದು ಸ್ವಲ್ಪ ಎಳೀರಿ, ನಮ್ದು ಸ್ವಲ್ಪ ಎಳೀರಿ ಹಂಗೆ ನಮ್ ಗಾಡಿದು.
ಮಾಡಿದೆ ಮಾಡಿದೆ. ನಿಜಾಣ ರಾತ್ರಿ ಚಳಿ ಆಯ್ತಿದ್ದು ಸೂರತ್ತಲ್ಲಿ. ಓ ಮಹಾಪ್ರಭುಗಳು ಏನಿಲ್ಲಿ? ನಿನ್ಗೆ ಕಣ್ರಿ. ಹ್ಞೂ ನಿನ್ಗೆ. ನೋಡಿ ಸೂರತ್ತಲ್ಲಿ ಸಿಕ್ಕಾಪಟ್ಟೆ ಮಳೆ ಇದ್ರೂ ಮಳೆಯಲ್ಲೂ ನೆನ್ಕೊಂಡು ಐಟಮ್ಗಳು ತಗೊಂಬತ್ತವ್ರೆ. ಅಲ್ಲಿ ಖಾಲಿ ಮಾಡೋಕೆ ಹೋದಾಗ ಐಟಮ್ ಐತೆ ಅಂತೇಳಿ ಬಾಡಿಗೆಗಳು ಕಟ್ ಮಾಡ್ತಾರೆ. ಏನು ಹೇಳೋಣ ಹೇಳಿ ಇಂಥ ಜನಗಳಿಗೆ.
ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇದೇನು ಮೂಟೆ ಕಟ್ಟೋರಲ್ಲ, ಎಲ್ಲ ಹಳೆ ಸೀರೆಗಳು. ಹಳ್ಳಿಗಳ ಕಡೆ ಬಂದು ಅನಾಥಾಶ್ರಮಕ್ಕೆ ಅಂತೇಳಿ ಎಲ್ಲ ಇದು ಮಾಡ್ತಾರಲ್ಲ, ಅದೇ ಥರ ಐಟಮ್ಗಳನ್ನ ತಗೊಂಡೋಗಿ ಎಲ್ಲ ತೊಳ್ದು ಪಳ್ದು ಈ ಥರ ಪ್ಯಾಕ್ ಮಾಡಿ ವಾಪಸ್ ತಂದು ಕೊಡ್ತಾರೆ. ಕೆರೆ ನೀರನ್ನು ಕೆರೆಗೆ ಚೆಲ್ಲು ಅಂತಾರಲ್ಲ, ಆ ಥರ. ಗುರು, ನನ್ನ ಗಾಡಿನೇ ಸ್ಟಾರ್ಟ್ ಆಗ್ತಿಲ್ಲ, ಯಾಕಂದರೆ ಮಳೇಲಿ ನೆಂದ್ಬಿಟ್ಟು ಫುಲ್ ಬ್ಯಾಟ್ರಿ ನೆಂದೈತೆ, ಸ್ಟಾರ್ಟೇ ಆಯ್ತಿಲ್ಲ. ಹಾಂ, ಸೌಂಡ್ ಬರ್ತೈತೆ ಅಷ್ಟೇ, ಕುಯ್ಯನ್ ಹಂಗೆ ಆಫ್ ಐತೆ ನೋಡು. ಹಾಂ, ಅಲ್ಲ, ಅದಷ್ಟದೇ ರೈದಾತೈತೆ, ನಾವು ಏನು ರೈದ ಮಾಡ್ತಿಲ್ಲ. ಯಾವಾಗ ಯಾವಾಗ ಬಡ್ಕೊಂಬಿಟ್ಟೈತೆ ರಾಜ ಮಲಗಿರೋದಕ್ಕೆ.
ಏ ಏನಿಲ್ಲ, ಒಂದ್ 5 ನಿಮಿಷ ಆಗಿರುತ್ತೆ.
ಡೆಫ್ ಹಾಕ್ಬೇಕು ಫಸ್ಟು. ಇವಾಗ ಟೈಮ್ ಬಂದು 3 ಗಂಟೆ, ಅಂದರೆ ನೈಟ್ 3 ಗಂಟೆ. ಯಾಕಂದರೆ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಬ್ಯಾಟ್ರಿ ಸ್ವಲ್ಪ ಪ್ರಾಬ್ಲಮ್ ಐತೆ.
The next day.
ಅವರು ಬೆಳಗ್ಗೆ ಎದ್ದು ಇವತ್ತು ಮಳೆ ಸಿಕ್ಕಾಪಟ್ಟೆ ನೋಡಿ, ಗಾಡಿಗಳೆಲ್ಲ ಸೈಡ್ಗೆ ಹಾಕಿದ್ದೀವಿ ಇಲ್ಲೇ. ಅಡುಗೆ ಮಾಡೋಣ ಅಂದರೆ ಅಲ್ಲಿ ಹೋಗೋಕ್ಕೆ ಫುಲ್ಲು ಕೆಸರು ನೋಡಿ. ಆಟೋ ಕರೆ ಏನು ನೀರು ಅಷ್ಟಕ್ಕಷ್ಟೇ ಕಮ್ಮಿನೇ ಇರೋದು.
ಟೈರ್ದು ಟೈರ್ದು.
ನಾವು ಓದ್ಸೋದೇನೋ ಇತ್ತು ಎಲ್ಲ. ಗುರು, ಡೈಲಿ ಊಟ ಮಾಡು ಮಲಕ ತಿನ್ನು ಅನ್ನಂಗೆ ಆಯಿತು. ಈಗ ನಮ್ಗೆ ಇದರಲ್ಲಿ ಸಾಂಬಾರು ಮಾಡಿದ್ದೀವಿ, ಬೇಳೆ ಸಾಂಬಾರು, ಅನ್ನ ಇಲ್ಲೊಂದು ಕುಕ್ಕರಲ್ಲಿ ಅನ್ನ, ಇದರಲ್ಲೊಂದು ಅನ್ನ. ಅಣ್ಣ ಏನೋ ಫ್ರೈ ಮಾಡ್ಕೊಂಡವ್ರೆ, ಏನೋ ಎಂಥದ್ದು ಫ್ರೈ.
ಮುದ್ದೆ ಮಾಡ್ತಾ ಇದೀವಿ. ಎಂತದೋ ಫ್ರೈ ಅಲ್ಲ, liver fry.
ಈಗ ಮುದ್ದೆ ಮಾಡೋಣ ಅಂತೇಳಿ ಅನ್ನ ಹಾಕೊಂಡಿದ್ದೀವಿ.
Liver
ನೋಡೋಣ ನಮ್ಮ ಬ್ರೋ ಹೆಂಗೆ ಮುದ್ದೆ ಕಲಿಸ್ತಾರೆ ಅಂತ. ಅದರಲ್ಲಿ ಕಾಂಪಿಟೇಷನ್ ನಡೀತೈತೆ ಮುದ್ದೆಗೆ,
ಕಾಂಬಿನೇಷನ್ ಏನು?
ಕಾಂಪಿಟೇಷನು.
ಕಾಂಪಿಟೇಷನ್.
ಮಹಾಪ್ರಭುಗಳು ಏನು ಇವಾಗ ಬಂದಿದ್ದಿ?
ನಿದ್ದೆ ಮಾಡ್ತಾ ಇದ್ಬೇಡ.
ಓಹೋ, ಇವರೇ ನಮ್ಮ ಅವೇದ್ ಗಾಡಿ ಓನರು. ಹಾಂ, ಏನು ಅಪರೂಪದ ದರ್ಶನ? ಹಾಂ,
ಬಂದ್ರಿ ಹಂಗೆ, ಬಂದ್ರಿ ಹಿಂಗೆ ನೀವು ಮಾತಾಡ್ಸ್ಕೊಳೋಣ ಅಂತ.
ಏನ್ರಿ ಅಪರೂಪ ಆಗ್ಬಿಟ್ಟಿದ್ರಾ?
ಹಾಂ, ಎಲ್ಲಿ ನಿಮ್ಮ ಓನರು ಫೋನ್ ಎತ್ತಲ್ಲ? RIP ಅಂತ ಬುಕ್ ಮಾಡೋಣ. Advance RIP, advance RIP Avesh bro. ನೋಡಿ, ನಾವು ಇವಾಗ ಅಣ್ಣ ಮಾಡ್ರೋ ಮುದ್ದೆಗೆ ಎಲ್ಲ ವೆಯ್ಟ್ ಮಾಡ್ತಾರೆ ಇವಾಗ. ಹಾಂ, ನಾವು ವೆಯ್ಟ್ ಮಾಡ್ತಾ ಇದೀವಪ್ಪ.
ಸಿಕ್ತಾ ನಿಮ್ಗೂ ಮುದ್ದೆ?
ಎಲ್ಲ ಮುದ್ದೆ, ಎಲ್ಲ ಮುದ್ದೆ ಎಲ್ಲ.
ಇವು ನನ್ನ ಈ ಕಡೆ ಪಕ್ಕ ನೋಡ್ತಾನೆ ಮಂಗನ್ ಮಗ.
ಏ ಸೋಡ್ತಾರಕ್ಕ ಅವ್ರೆ.
ವೆಂಕಟೇಶ್ ಅಣ್ಣ.
ಹಾಂ, ತೊಳ್ಕೊಂಬಂದ ಪಾಪ. ನಮ್ಮ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಮುದ್ದೆ ಮಿಕ್ಕಿತ್ತು, ಅದನ್ನು ತಿರ್ಗಿ ಎಲ್ಲರೂ ಒಂದೊಂದು ಹಾಕೊಂಡು. ಇವರೇ ನೋಡಿ ನಮ್ಮ ಮುದ್ದೆ ಮಾಡಿರೋ, ಏನದು ಏನೋ ಅಂತಾರಲ್ಲ ಭಟ್ರು.
The next day.
ಅವರು ಗಾಡಿನ ಸ್ಟಾರ್ಟ್ ಆಗ್ತಿಲ್ಲ, ಇವತ್ತು ಸ್ಟಾರ್ಟ್ ಆಗ್ತಿಲ್ಲ ಗಾಡಿ. ಆಮೇಲೆ ಈ ಅಲ್ಟ್ರಾ ಗಾಡಿ ಐತಲ್ಲ ಪುರುಷ ಅಣ್ಣಂದು, ಅವ್ರದ್ದು ಸ್ಟಾರ್ಟ್ ಆಯ್ತಿಲ್ಲ ನೋಡಿ. ಇಲ್ಲೂ ಎಲ್ಲ ಕಟ್ಟಿ ಎಳಿತಾವ್ರೆ ನೋಡ. ಮೂರು ಗಾಡಿನ ಆ ಗಾಡಿ ಸ್ಟಾರ್ಟ್ ಆಯ್ತಿಲ್ಲ. ಅದ್ರಲ್ಲಿ ಇವರು ಪಾಪ ನೆನ್ನೆ ಹೆಂಗ ಬಿಚ್ಕೊಂಡ್ಕೊಟ್ರು. ಇವ್ರದ್ದು
Ultra white
indicator direct ಆಗ್ಬಿಟ್ಟು ಅದು ಆಯ್ತಿಲ್ಲ.
full dead.
ಎಲ್ಲಾರು
ನಿಧಾನ ನಿಧಾನಕ್ಕೆ ಹೋಗು, ನಿಧಾನ ನಿಧಾನ.
ಹೇಳ್ತೀನಿ. ಹಾ, ಬರ್ಲಿ. ಆಗಲ್ಲ, ಈಚರ್ ಕೈಲಿ ಆಗ್ತಾ ಇಲ್ಲ.
ಈ ಜರ್ಕಲ್ ಆಯ್ತಲ್ಲ, ಎಳಿ ಎಳಿ. ಓಯ್ ಹೋಗು, ಎಕ್ಸ್ಟ್ರಾ ಹಾಕ ನಡಿ. ನಡಿ ನಡಿ ನಡಿ. ಇದು ತೆಳ್ರ ಹೋಗ್ತೈತಪ್ಪ, ತೆಳ್ರ ಹೋಗ್ಬೋದು ಅನ್ಕೊಂತೀವಿ. ಹಾಂ, ಇವಾಗ ಬ್ಯಾಟ್ರಿ ಚೆಕ್ ಮಾಡಿಸ್ತಾ ಇದೀವಿ. ಈಗ ಜಂಪಿಂಗ್ ಮಾಡ್ಸೋಣ ಅಂತ ಹೇಳಿ ತರಿಸಿದೀವಿ. ಜಂಪಿಂಗ್ ಮಾಡಿಸಿ ಅದನ್ನ ಕೊಟ್ಬಿಟ್ಟಿಲ್ಲ ಅಂದ್ರೆ ಹೊಸ ಬ್ಯಾಟ್ರಿ ತಾಂತೀನಿ ಒಂದ. ಸುಮ್ಮನೆ ಇದು ಮಾಡೋಕ್ಕಲ್ಲ, ಚೆಕ್ ಮಾಡ್ತಾರೆ ಅದಕ್ಕೆ. ನಮ್ಮ ಬ್ರೋದೂ ಆಗಲಿಲ್ಲ. 200 ರೂಪಾಯಿ ಕೆಲ್ಸಕ್ಕೆ ಹೋಗಿ 600 ರೂಪಾಯಿ ಬೆಲ್ಟ್ ಕಟ್ಟಾಯ್ತು. ನಮ್ಮ ಹೆವಿ ಡ್ರೈವರ್ ಇಲ್ಲಿ ಕೂತವ್ರೆ. ಕೀ ಆನ್ ಆಫ್ ಮಾಡ್ರಿ ರಂಜಿ.
Heavy driver, heavy driver.
ಹಾಂ, ಮತ್ತೆ TV ಏನಾಗೈತೆ ಇನ್ನೊಂದು? ಹಾಂ ಹಾಂ, ಆಫ್ ಆಗೈತಂತೆ.
ನಮ್ಮ ಹೆವಿ ಡ್ರೈವರ್ ಗೇಮ್ ಮಾಡ್ಕೊಂಡು ಕೂತಿದ್ದಾರೆ.
ನಮ್ಮ ಪ್ರೋ ಡ್ರೈವರ್ ಬೈ, ನೀವು ಪ್ರೋ ಡ್ರೈವರ್ ಅಪ್ಪ. ನಮ್ಮ ಮಣಿಯಣ್ಣನ ಗಾಡಿ ಆ ಸೈಡ್ ಹಾಕ್ಬಿಟ್ಟವ್ರೆ, ಅದರಲ್ಲಿ ದಮ್ ಎಲ್ಲ ಕಳ್ದೋಗ್ಬಿಡ್ತು ಪಾಪ. ಬೇಕಾದ್ರೆ ಬಂಪರ್ ಬೇರೆ ಕಟ್ಟಾಗೋಯ್ತು ನೋಡಿ ರೈಟ್ ಸೈಡ್ದು.
ಒಂದೇ ಒಂದ್ ಕಣ್ಣಿತ್ತು.
ನನ್ನ ಗಾಡಿ ಬ್ಯಾಟ್ರಿ ಹೋಗಿದೆ ಅಂತೇಳಿ ಎರಡು ಹೊಸ ಬ್ಯಾಟ್ರಿ ತರಿಸ್ದೆ. ಫೈನಲ್ 10,000 ರೂಪಾಯಿ ಏನೋ ಮಾತಾಡಿದ್ದೀನಿ ಎರಡು ಬ್ಯಾಟ್ರಿಗೂ. ಇವಾಗ ಅದೇನೋ ಎಂಟ್ರಿ ಮಾಡ್ತಾರೆ. ಟೈಮ್ ಅದೇ 1:30. ಅದೇ ಬ್ಯಾಟ್ರಿ ಎಂಟ್ರಿ ಆದರೆ ನಾವು ಆಲ್ ಓವರ್ ಇಂಡಿಯಾ ಎಲ್ಲೋದ್ರೂ ಕ್ಲೈಮ್ ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಏನಪ್ಪ ಅಂದರೆ ನಂದು ಬ್ಯಾಟ್ರಿ ಕಲರ್ಸ್ ಚೈನು ಉಲ್ಟಾ ಪಲ್ಟಾ ಹಾಕ್ಸಿದ್ದೀನಿ. ಯಾಕಂದರೆ ಶೋರೂಮಿಂದ ಬರೋದು ಬೇರೆ ಥರ ಐತೆ, ಇದನ್ನು ಉಲ್ಟಾ ಪಲ್ಟಾ ಮಾಡಿಸಿದ್ದೀನಿ. ಯಾಕಂದರೆ ಇಲ್ಲಿ ನಾನು ಪ್ಲಗ್ ಹಾಕ್ತಿರ್ಲಿಲ್ಲ.
ಯಾಕ್ರಿ ಹಿಂಗ್ ನಡೀತಿದ್ದೀರಾ? ನೋಡಿ ಫ್ರೆಂಡ್ಸ್, ಅಂತೂ ಇಂತ ಬಂದ್ಬಿಟ್ಟು ನಮ್ಮ ರಂಜೋರ್ ಪರದಾಡ್ತಾವ್ರೆ. ಓಯ್ ಬರ್ರಿ
ಫ್ರೆಂಡ್ಸ್, ಅವಾಗಲೇ ನಾವು ರೋಡ್ ದಾಟ್ಬಿಟ್ಟು ಈ ರೂಮ್ ಬುಕ್ ಮಾಡೋಣ ಅಂತ ಹೋಗಿದ್ವಿ. ಯಾಕಂದರೆ ಸ್ನಾನ ಗೀನ ಮಾಡೋಕ್ಕೆ ಇಲ್ಲಿ ನೀರು ಚೆನ್ನಾಗಿಲ್ಲ. ಅಲ್ಲಿ ನೋಡ್ರೆ ಎಲ್ಲ 1200 ರೂಪಾಯಿ, 1,500 ಅಂತಂದ್ರು. ಇನ್ನೊಂದು ಕಡೋದ್ರ ಬ್ರಿಡ್ಜ್ ಹತ್ರ ಒಂದು ಕನ್ನಡದವ್ರ ಹೋಟ್ಲ್ ಐತಂತೆ, ಅಲ್ಲಿ ಏನೋ 500 ರೂಪಾಯಿ ಏನೋ ಅಂತೆ, 500 600 ರೂಪಾಯಿ ಅಂತೆ. ಅದಕ್ಕೆ ಎಲ್ಲರೂ ಹೊರಟಿದ್ದೀವಿ ಹೋಗೋಣ ಅಂತೇಳಿ.
The next day.
Good morning friends, ಇವಾಗೆಲ್ಲ ಎದ್ದು ಫ್ರೆಶ್ ಆಗಿ ಸ್ನಾನ ಏನೋ ಮಾಡ್ಕೊಂಡು, ನೆನ್ನೆ ಬಿಸಿನೀರು ಕೊಟ್ಟಿರಲಿಲ್ಲ, ಇವತ್ತು ಬಿಸಿನೀರು ಕೊಟ್ಟಿದ್ರು ನೋಡಿ. ಎಲ್ಲ ಫ್ರೆಶ್ ಆಗಿ ಸ್ನಾನ ಏನೋ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ನಮ್ಮವ್ರು ನೋಡಿ ಬಿಸಿನೀರು ನೋಡಿ ಅಲ್ಲಿ ಇಕ್ಕೋರಿ.
ನಮ್ಮ ದೇವಸ್ಥಾನದಾಗೆ ಹೋತಡಿ ನಡ್ಕೊಂಡ್ ಬಂದಿದ್ದೆ, ಈ ತಡೆ ಕಾರ ಬಂದಿದ್ದೀನಿ. ಈ ದೇವಸ್ಥಾನದಾಗ ಬರ್ರಿ.
ಬನ್ನಿ ಹೊರಡೋಣ, ಟೈಮ್ ಆಯಿತು.
ಇದೆಯಲ್ಲ, ನ್ಯಾಯನೇ ನ್ಯಾಯವೇ ಇದು. ಅನ್ನ ಮಾಡಲು ಹೋಗಿ ಎಲ್ಲ ಬದನೆಕಾಯಿ ಅವು ಇವು ಎಲ್ಲ ಹಾಕಿ ಮಾಡಿದೀನಿ ರಾತ್ರಿ. ಯೋಗಿ.